Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಮಳೆಗಾಲ ಆರಂಭವಾಗುವ ಮೊದಲೇ ಈ ಬಾರಿ ಅವಧಿ ಪೂರ್ವ ಮುಂಗಾರು ಮಳೆ ವ್ಯಾಪಕ ಹಾನಿ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿ ಕಾರ್ಯನಿರ್ವಹಿಸಲು ಸಿದ್ಧರಾಗಬೇಕು ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಳೆ ಹಾನಿ ಎದುರಿಸುವ ಕುರಿತು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಶಾಸಕರು ಮಾತನಾಡಿ, ಕಳೆದ ನಾಲ್ಕೈದು ದಿನದಿಂದ ತಾಲೂಕಿನಲ್ಲಿ ಸುರಿಯುತ್ತಿರುವ ಮಳೆಯಿಂದ ಹಲವು ಹಾನಿಗಳು ಸಂಭವಿಸಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಭೂಕುಸಿತಗಳು, ಅಲ್ಲಲ್ಲಿ ಮರಗಳು ಬೀಳುವುದು, ಮನೆ ಕುಸಿತ ಸೇರಿದಂತೆ ಇನ್ನು ಹಲವು ಹಾನಿಗಳು ಉಂಟಾಗಿದೆ. ಮುಂಗಾರು ಆರಂಭವಾಗುವ ಮೊದಲೇ ಈ ರೀತಿಯಾದರೆ ಇನ್ನು ಮುಂಗಾರು ಪ್ರಾರಂಭವಾದ ಮೇಲೆ ಇನ್ನು ಯಾವ ರೀತಿ ಆಗಬಹುದು? ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ಮುನ್ನೆಚ್ಚರಿಕೆಯಿಂದ ಇರಬೇಕು. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಚೆಸ್ಕಾಂ, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ, ಲೋಕೋಪಯೋಗಿ ಇಲಾಖೆ, ತಾಲೂಕು ಪಂಚಾಯತಿ ಇಲಾಖೆಗಳ ಜವಾಬ್ದಾರಿ ಹೆಚ್ಚಾಗಿದೆ. ಮರಗಳು ಬೀಳುವುದು ಸಾಮಾನ್ಯವಾಗಿರುವುದರಿಂದ ಅರಣ್ಯ ಇಲಾಖೆಯವರು ಮರಗಳನ್ನು ತೆರವು ಮಾಡಲು ಸನ್ನದ್ಧರಾಗಿರಬೇಕು. ವಿದ್ಯುತ್ ಇಲಾಖೆಯವರು ಜವಾಬ್ದಾರಿ ಹೆಚ್ಚಾಗಿದ್ದು ಸಾರ್ವಜನಿಕರ ಸೇವೆಯಲ್ಲಿ ಅಡಚಣೆಯಾಗದಂತೆ ಸ್ಪಂದನೆ ಮಾಡಬೇಕು. ಯಾರಾದರೂ ಚೆಸ್ಕಾಂ ಸಿಬ್ಬಂದಿ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವಾಗ ದುರ್ವರ್ತನೆ ತೋರಿದರೆ ಅಂತಹ ಸಿಬ್ಬಂದಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರವು ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ಹೆದ್ದಾರಿಯಲ್ಲಿ ಉಂಟಾಗುವ ಅನಾಹುತಗಳನ್ನು ತಪ್ಪಿಸಲು ಸಜ್ಜಾಗಿರಬೇಕು. ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿದ್ದು ಪ್ರತಿಯೊಂದು ಅನಾಹುತಗಳ ವರದಿಯನ್ನು ನಿಖರವಾಗಿ ತೆಗೆದುಕೊಳ್ಳಬೇಕು. ಅಂಗನವಾಡಿ ಹಾಗೂ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯನ್ನು ಗಮನಿಸಬೇಕು. ನೆರೆಹಾನಿಗೆ ತಕ್ಷಣ ಸ್ಪಂದಿಸಲು ಆರೋಗ್ಯ ಇಲಾಖೆ ಒಂದು ಹೆಚ್ಚುವರಿ ಆಂಬ್ಯುಲೆನ್ಸ್ ಅವಶ್ಯಕತೆ ಇದ್ದು, ಇದನ್ನು ನಾನು ಸಚಿವರ ಗಮನಕ್ಕೆ ತರುತ್ತೇನೆ. ಇನ್ನು ಕಂದಾಯ ಇಲಾಖೆಯವರು ರೈತರಿಗೆ ಸರಿಯಾಗಿ ಸ್ಪಂದಿಸಬೇಕು. ರೈತರಿಗೆ ವಿನಯದಿಂದ ಕೆಲಸ ಮಾಡಿಕೊಡಬೇಕು. ಒಟ್ಟಾರೆಯಾಗಿ ಎಲ್ಲ ಇಲಾಖೆಯವರು ಸಾರ್ವಜನಿಕರ ಸೇವೆಗಳನ್ನು ಸ್ವೀಕರಿಸಬೇಕು ಹಾಗೂ ತುರ್ತು ಸ್ಪಂದನೆ ಮಾಡಬೇಕು ಎಂದರು.
ನಿಲ್ಬೇಕು, ಕಾಫಿ ಬೋರ್ಡಿಂದ ಪಕ್ಕಕ್ಕೆ ಬಂದು ನಿಂತ್ಕೊಬೇಕು. ಅದಕ್ಕೆ ಏನು ಬೇಕಷ್ಟು ನೀವು ನೋಟ್ ಮಾಡ್ಕೊಬೇಕ್ರಿ. ಇದನ್ನ ನಾನು ಹೇಳ್ತಾ ಇರೋದೇನು ತಮಾಷೆ ಅಲ್ಲ, ನಿಮ್ಮ ಇಂಜಿನಿಯರ್ ಹೇಳಿದ್ದೀನಿ, ರೈಟಿಂಗಲ್ಲಿ ಕೊಡ್ತೀನಿ. ಬಟ್ ಇದನ್ನ ನೋಟ್ ಮಾಡ್ಕೊಂಡು ಆ ಬಸ್ ಸ್ಟಾಪ್ನ ತೆಗೆದು ಈ ಕಡೆ ಶಿಫ್ಟ್ ಮಾಡಿಸ್ಬೇಕು. ಬಸ್ ಸ್ಟಾಪ್ ಮಾಡ್ಬೇಕಾದ್ರೆ ಆ ಜಾಗ ಇದೆಯಲ್ಲ ವೈಡನ್ ಮಾಡಬೇಕು, ಗೊತ್ತಾಯ್ತಲ್ಲ?
ಲೈಟು ಕೂಡ ಮೋಟರ್ ನೀರು ಹಾಕಿದ್ದಾರೆ.
ಅದನ್ನೇ ಅದನ್ನೇ ಹೇಳ್ತಾ ಇರೋದು. ಆ ಲೈಟನ್ನು ಕೂಡ ಶಿಫ್ಟ್ ಮಾಡಿಸ್ಬೇಕ್ರಿ ನೀವು. ಎಲ್ಲಿ ಸರ್ಕಲ್ ಇದೆ, ಅಲ್ಸೂಲ್ಗೆ ಮತ್ತೆ ಕಾಫಿ ಬೋರ್ಡ್ ಸರ್ಕಲ್ ಇದೆ, ಅಲ್ಲಿಗೆ ಮಾಡಿಸ್ಬೇಕು.
ಇವು ಲೈಟ್ ಹಾಕೋದು ಇಂಪೀರಿಯಲ್ಗೆ.
ಮತ್ತೆ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಎಲ್ಲೂ ಕೂಡ ಸಾರ್ವಜನಿಕರ ಜೀವಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಈ ಏನು ಇಷ್ಟೊಂದು ಮಳೆ ಬೀಳ್ತಿದೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಲ್ಲೂ ಕೂಡ ರಜೆ ತಗೊಳ್ದಲೆ ತಮ್ಮ ತಮ್ಮ ಇಲಾಖೆಗೆ ಯಾವ್ದಾದ್ರು ಮುಖ್ಯವಾಗಿ ಬೇಕಿದ್ರೆ ಬೇಕಾಗಿರ್ತಕ್ಕಂಥ ಇಲಾಖೆ ಕೆ ಇ ಬಿ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ನಿಮ್ಮ ನಿಮ್ಮ ಇಲಾಖೆ ನಂಬರ್ಗಳನ್ನ ಟೋಲ್ ಫ್ರೀ ನಂಬರ್ಗಳನ್ನ ಕೊಟ್ಟರೆ ಸಾರ್ವಜನಿಕರು ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ನೀವು ತುರ್ತಾಗಿ ಜನಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಳೆ ಇರ್ತಕ್ಕಂಥ ಸಂದರ್ಭದಲ್ಲಿ
ಅಷ್ಟೇ ಇದೆ.
ನಂಬರ್ ನಂಬರ್ ಕೊಡಿ ಅವ್ರಿಗೆ.
ಜನಗಳಿಗೆ ನೀವು ಫೋನ್ ಎತ್ತಲೇ ಇವೆಲ್ಲ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಲೆ ಕ್ರಮ ತಗ್ಲಿಕ್ಕೆ ಏನು ಬೇಕು ಅವೆಲ್ಲವನ್ನೂ ಕೂಡ ಮಾಡ್ತೀವಿ.
ನಂಬರ್ ಕೊಡಿ ಅವ್ರಿಗೆ, ಹೇಳ್ತೀನಿ. ನಂಬರ್ ಕೊಡಿ ಅವ್ರಿಗೆ.
ಸಾರ್ವಜನಿಕರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಕೊಡಿ, ಹೇಳ್ತೀನಿ.
ನೀವು ದಯವಿಟ್ಟು ಯಾರು ಫೋನ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಕೈಲಿ ಏನಾಗುತ್ತೆ ಮಾಡಿ, ಅಟ್ಲೀಸ್ಟ್ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೆ ಏನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಯೋಚನೆಯನ್ನು ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅಂತ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಾವೆಲ್ಲರೂ ಕೂಡ ಫೋನ್ ಕಾಲ್ಗೆ ರೆಸ್ಪಾನ್ಸ್ ಮಾಡಬೇಕು. ಎಲ್ಲಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಯಾವ್ದಾದ್ರು ಗುಡ್ಡ ಕುಸಿತಕ್ಕಂಥದ್ದು ಅಥವಾ ಯಾವ್ದಾದ್ರು ಮನೆ ಕುಸಿತಕ್ಕಂಥದ್ದು ಇದ್ದರೆ ಮನೆಯವ್ರಿಗೂ ಕೂಡ ಕನ್ವಿನ್ಸ್ ಮಾಡಬೇಕು, ಮೇಲಧಿಕಾರಿಗಳಿಗೂ ಕೂಡ ಗಮನಕ್ಕೆ ತರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ಹೇಳಿ.
ರಾಷ್ಟ್ರೀಯ ಹೆದ್ದಾರಿ ಈಗ ಆಲ್ರೆಡಿ
ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಮಾತನಾಡಿ, ಮಳೆ ಹಾನಿ ಎದುರಿಸುವುದು ಕೇವಲ ಕಂದಾಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳ ಜವಾಬ್ದಾರಿಯಲ್ಲ, ಇತರ ಇಲಾಖೆಯವರು ಸಹ ಕೈಜೋಡಿಸಬೇಕು. ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿದ್ದು ಸರಿಯಾದ ರೀತಿಯಲ್ಲಿ ಮಾಹಿತಿಗಳನ್ನು ಕಲೆ ಹಾಕಿ ಅಧಿಕಾರಿಗಳಿಗೆ ನೀಡಬೇಕು ಎಂದರು.
ಒಬ್ಬ ಬಡವ ಮನೆ ಬಿದ್ದರೆ ನೀವು ಅದು ಅಧಿಕೃತ ಆಗಬೇಕು ಅಂದ್ರೆ ಹಕ್ಕುಪತ್ರ ಹಕ್ಕುಪತ್ರ ಎಲ್ಲ ಬಡವ ನಮ್ಗೆ ಏನೂ ಸಿಗಲ್ಲ. ಏನು ಮಾಡ್ತಾರೆ ಈಗ ಮೂವತ್ತು ಮೂವತ್ತೈದು ವರ್ಷ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆ ಏನಾದ್ರು ನಾವು ಮಾಡ್ಕೊಡ್ಬೇಕಲ್ಲ. ನಮ್ಮನ್ನೆಲ್ಲ ಇರೋದು ಮತ್ತೆ ಏನಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರಿಗೆ ಇಷ್ಟು ಮಾಡ್ಕೊಡೋಕ್ಕಾಗಲ್ಲ ಅಂದಮೇಲೆ ನಾವೇನಕ್ಕೆ ಇರಬೇಕು?
ಪಿ ಡಿ ಒಗಳು ಯಾರಾದ್ರೂ ಗೊತ್ತಿದ್ರೆ ನೈಂಟಿ ಫೋರ್ ಸಿಕ್ಸ್ ಸಂಬಂಧಪಟ್ಟಂತೆ ಏನಾದ್ರು ಆರ್ಡರ್ಸ್
ಇದನ್ನ
ಅದು ಅರ್ಜಿ ಇದ್ರು ಅಟ್ಲೀಸ್ಟ್ ನಾವು ಆಥರೈಸ್ಡ್ ಒಂದು ಕನ್ಸಿಡರ್ ಮಾಡಿ ಏನೋ ಮಾಡ್ತೀವಿ ಸರ್.
ಇದ್ರೆ ಅಡ್ರೆಸ್ ಮಾಡಿ.
ಇವ್ರು ರಿಪೋರ್ಟ್ ಸರಿಯಾಗಿ ಬರೆಯಲ್ಲ ಸರ್.
ಹೌದು, ಮತ್ತೆ ಈ ಟೈಮಲ್ಲಿ ಸುಮ್ಮನೆ ಒದ್ದಾಡೋದು.
ಪ್ಲಸ್ ಎಲ್ಲರೂ ಒಂದೊಂದು ಸೆಂಟರ್ ಐಡೆಂಟಿಫೈ ಮಾಡ್ಕೊಳ್ಳಿ. ಯಾರು ಮನೆಯಲ್ಲಿ ತೀರಾ ಫುಲ್ ಬಿದ್ದೋಯ್ತು ಅಂತಂದ್ರೆ ಅಲ್ಲಿ ಕರ್ಸ್ ನಮ್ಮ ವಿ ಎಸ್ ಕೋಆರ್ಡಿನೇಟ್ ಮಾಡಕ್ ಡೆಫಿನೆಟ್ಲಿ ಇರ್ತಾರೆ. ಅವ್ರು ಬರಲ್ಲ, ನಾವು ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರ ಜೊತೆಗೆ ನಿಮ್ ಜವಾಬ್ದಾರಿ. ಯಾವ ಸ್ಕೂಲ್ನ ಐಡೆಂಟಿಫೈ ಮಾಡ್ತಿರೋ ಅಥವಾ ಅಲ್ಲಿ ಸಮುದಾಯ ಭವನ ಯಾವ್ದಾದ್ರು ಐಡೆಂಟಿಫೈ ಮಾಡ್ತಿರೋ, ಮನೆ ಕಂಪ್ಲೀಟ್ಲಿ ಬಿದ್ದಾಗ ಅವ್ರ ರಿಲೇಟಿವ್ಸ್ ಮನೆಗೆ ಮೋಸ್ಟ್ ಆಫ್ ದೆಮ್ ಹೋಗ್ತಾರೆ.
ಅದೇ ಅದೇ
ಬಟ್ ವರ್ಸ್ಟ್ ಕೇಸಲ್ಲಿ ಅದು ಯಾವುದು ಇಲ್ಲ ಆಪ್ಷನ್ ಅಂತಂದ್ರೆ ಜವಾಬ್ದಾರಿ ತಗೊಳ್ಳಿ. ಅದ್ರದ್ದು ಏನಿದೆ ಎಕ್ಸ್ಪೆನ್ಸಸ್ ನಾವು ನಮ್ಮ ಇದರಿಂದ ನಾವು ಬೇರ್ ಮಾಡ್ತೀವಿ. ಸೊ ಯಾರೇ ಆಗ್ಲಿ ಫೋನ್ ಎತ್ತಲ್ಲ, ಇದೇ ತರ ರಿಪೀಟ್ ಆದ್ರೆ ಎಲ್ಲ ತಾಲೂಕು ಆಫೀಸರ್ಸ್ ಮತ್ತೊಂದ್ಸಲ ರಿಪೀಟ್ ಮಾಡ್ತಾ ಇದೀನಿ.
ಹ್ಮ್
ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಲ್ಲಿ ಇದು ಇಮಿಡಿಯೇಟ್ ಸಸ್ಪೆಂಡ್ ಮಾಡಿಸ್ಬೋದು ಸರ್, ಮಾಡಿಸ್ತೀವಿ ಸರ್.
ಹೌದೌದು.
ಲಾಸ್ಟ್ ವಾರ್ನಿಂಗ್ ನೋಟಿಸ್ ಇನ್ ಮುಂದೆ ಎಲ್ಲರಿಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಲ್ಲೇ ಕೊಡಿ. ಹಾಸ್ಪಿಟಲ್ ಅವ್ರಿಗೂ ಅಷ್ಟೇ, ಇವ್ರಿಗೂ ಅಷ್ಟೇ. ಸೆಸ್ಕಾಮ್ ಅವರು ನಿಮ್ದು ಫೋನೇ ರೀಚ್ ಆಗಲ್ಲ, ನಂಬರ್ ಆಲ್ಟರ್ನೇಟ್ ನಂಬರ್ ಕೊಡಿ. ಎಲ್ಲರೂ ಅಷ್ಟೇ, ಆಫೀಸರ್ಸ್ ಯಾವ್ದಾದ್ರು ಆಲ್ಟರ್ನೇಟ್ ನಂಬರ್ಸ್.
ಅಲ್ಲ ಇಲ್ಲ ಈಗ ಮೇಡಮ್, ಈಗ ಒಂದು twenty four into seven madam ನಮಗೆ ಕಸ್ಟಮರ್ ಕೇರ್ ಒಂದು ನಂಬರ್ ಕೊಡ್ತಾರೆ.
ಹಾಂ ಸರ್, ನಮ್ದು ಅದೇ ಇದು ಹೆಲ್ಪ್ ಲೈನ್ ನಂಬರ್ ತಾಲೂಕು sir.
ಅಲ್ಲ, ನಿಮ್ದು help line madam K E B ಅವ್ರಿಗೆ ಮಸ್ಟ್ ಆ್ಯಂಡ್ should ಹೇಳಿದ್ದೀನಿ. ಯಾಕೆಂದರೆ ಮೊನ್ನೆ ನನ್ನ ಈ ಕಂಪ್ಲೇಂಟು ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ಕೆ ಇ ಬಿ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಬೇಕು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅರವಿಂದ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಂಗಾಧರ್, ಚೆಸ್ಕಾಂ ಮುಖ್ಯ ಅಭಿಯಂತರ ಹರೀಶ್ ಕುಮಾರ್, ಅಧೀಕ್ಷಕ ಇಂಜಿನಿಯರ್ ಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು. M B Umesh, TV forty six Malenadu news, Sakleshpur.